ಇಲ್ಲ, ಇನ್ನೂ ತಡ ಮಾಡಬಾರದು. ಇವಳನ್ನು ಕೇವಲ ಬುದ್ಧಿ ಮಾತುಗಳಿಂದ ಸರಿ ಮಾಡಲು ಸಾಧ್ಯವೇ ಇಲ್ಲ. ಹೌದು, ಇದಕ್ಕೆಲ್ಲ ಇರುವುದು ಒಂದೇ ಪರಿಹಾರ, ಅವಳ ವಿವಾಹ. ಆದಷ್ಟು ಶೀಘ್ರವಾಗಿ ಅವಳಿಗೆ ವಿವಾಹ ಮಾಡಬೇಕು. ನಂತರ ಬೇಡ ಎಂದರೂ ಅವಳಾಗಿಯೇ ದಾರಿಗೆ ಬರುತ್ತಾಳೆ. ಇಂದಿನಿಂದಲೇ ವರನ ಹುಡುಕಾಟವನ್ನು ತೀವ್ರಗೊಳಿಸಬೇಕು.
ಸ್ವಾಮಿ, ದಯವಿಟ್ಟು ದುಡುಕಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ರೇಣುಕೆ ಮೊದಲಿನಿಂದಲೂ ಓಡಾಡಿಕೊಂಡು ಬೆಳೆದ ಹುಡುಗಿ, ಈಗಲೂ ಅದನ್ನೇ ಮುಂದುವರಿಸುತ್ತಿದ್ದಾಳೆ ಅಷ್ಟೇ. ಇಷ್ಟು ಸಣ್ಣ ಕಾರಣಕ್ಕೆ ನೀವು ಯಾವುದೇ ಗಡಿಬಿಡಿಯಲ್ಲಿ ವರಾನ್ವೇಷಣೆಗೆ ತೊಡಗುವುದು ಬೇಡ. ಹಾಗೆ ಮಾಡಿದರೆ ಅದನ್ನು ಅವಳು ಒಪ್ಪುವುದೂ ಇಲ್ಲ. ಅದು ಅಲ್ಲದೆ ತನ್ನ ಮನಸ್ಸಿಗೆ ಹಿಡಿಸಿದವರನ್ನೇ ತಾನು ವಿವಾಹವಾಗುವುದಾಗಿ ಅವಳು ಮೊದಲೇ ಹೇಳಿದ್ದಾಳೆ ಅಲ್ಲವೇ? ಅವಳು ಸರಿ ಹೋಗಬೇಕು ಎನ್ನುವ ಒಂದೇ ಕಾರಣಕ್ಕೆ ಧಾವಂತದಲ್ಲಿ ಯಾರನ್ನೂ ತಂದು ನಿಲ್ಲಿಸಿದರೆ ಆಗುವುದಿಲ್ಲ ಅಲ್ಲವೇ?
ಹೌದು, ಅವಳಿಗೆ ಯೋಗ್ಯನಾದ ವರನನ್ನು ನಾನೇ ಹುಡುಕುತ್ತೇನೆ ಎಂದು ಮಾತು ಕೊಟ್ಟಿದ್ದೇನೆ. ಆ ಕೆಲಸವನ್ನೇ ಚುರುಕುಗೊಳಿಸುತ್ತೇನೆ ಅಷ್ಟೆ.
ಸ್ವಾಮಿ, ಅವಸರಿಸಬೇಡಿ. ನಿಧಾನವಾದರೂ ತೊಂದರೆ ಇಲ್ಲ. ಅವಳಿಗೆ ಅನುರೂಪನಾದ ವರನನ್ನೇ ಹುಡುಕಿರಿ.
ಇಂದುಮತಿ, ಅರಸರೇನು ಅಷ್ಟು ತಿಳಿಯದವರೇ? ಅವಳು ಹೇಳಿದಂತೆ ಅವಳಿಗೆ ಇಷ್ಟವಾದಂತಹ ಗುಣಲಕ್ಷಣ ಇರುವವರನ್ನೇ ಹುಡುಕುತ್ತಾರೆ. ಸ್ವಾಮಿ, ನಿಮ್ಮ ಯೋಚನೆ ಸರಿಯಾಗಿಯೇ ಇದೆ. ಆದಷ್ಟು ಬೇಗ ರೇಣುಕೆಯ ವಿವಾಹ ಆಗಬೇಕು. ಆಗ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತವೆ.
ಜಮದಗ್ನಿ, ನಾವು ಈಗಲೇ ಇಲ್ಲಿಂದ ಹೊರಡಬೇಕು. ಬಾ.
ಯಾರೋ ಹೋದಾಗ ಆಯ್ತಲ್ಲ, ಯಾರು ಕಾಣಿಸ್ತಿಲ್ವೇ? ಯಾರದು?
ಇವರೇನಾದರೂ ನಮ್ಮನ್ನು ನೋಡಿದರೆ ಅಷ್ಟೇ ನನ್ನ ಕತೆ. ಹಿಂದೆ ಅಪ್ಪನಿಗೆ ವಿಷಯ ತಲುಪುತ್ತದೆ. ಹಾಗಾಗಬಾರದು ಜಮದಗ್ನಿ.
Yellamma Shri Renuka Yellamma.